చుట్టేస్తుంది చుట్టేస్తుంది మళ్ళీ చుట్టేస్తుంది.
ಹೊರಗೆ ಬರಬಾರದು. ಅಣ್ಣನಿಗೆ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅನ್ಕೋತೀನಿ. Welcome to Dimple Queen Sujata vlog. ಶುಭೋದಯ. ನೋಡ್ರಿ, ನಾನು ಇವತ್ತು ಸ್ಯಾಟರ್ಡೇ ವ್ಲಾಗ್ ಸ್ಟಾರ್ಟ್ ಮಾಡೇನಿ.
ಹಾಯ್.
ಏನು ಮಾಡತ್ತೀಯ?
ಏನೋ ತಂದಾರ ಮಮ್ಮಿ, ಆರ್ಡರ್ ಮಾಡ್ಯಾರ, ಅದನ್ನ ಹಚ್ಚಾತೇನೆ.
ಏನದ?
ಅದ ಸೆಲ್ಫ್ ಸ್ಟಿಕ್.
ಸೆಲ್ಫಿ ಸ್ಟಿಕ್ ತೋರ್ಸ.
ಹಾಂ.
ಫಸ್ಟ್ ತೋರ್ಸ, ಮ್ಯಾಲೆ ಹೆಂಗೈತೆ ಕವರ್ ತೋರ್ಸು. ಸ್ಟೇಟ್ ಹಿಡಿಬೇಕು. ಹ್ಞೂ, ಹೊಳಸ್ ಸುತ್ತು ಹೊಳಸ. ಹ್ಞೂ, ಅದ್ರಾಗಿಂದ ತೊಗೊಂಡಿದ್ದೆ ನಾನು, ಫ್ಲಿಪ್ಕಾರ್ಟ್ನಾಗಿಂದ ತಗೊಂಡಿದ್ದೆ. ಏನೇನು ಕೊಟ್ಟಾರ?
ಚಾರ್ಜ್
ಚಾರ್ಜರ್ ಅದ, charger pin,
charger pin, how to use,
how to use. ಹ್ಞೂ
ಮತ್ತಿದು ಅದ್ರ ಸ್ಟ್ಯಾಂಡ್.
ಹ್ಞೂ how to use first read. ನೋಡ್ರಿ, ನಾನು ಒಂದು ಸೆಲ್ಫಿ ಸ್ಟಿಕ್ನ ತೊಗೊಂಡೇನಿ. ಒಂದೇನೋ ಅಂತಾರಲ್ಲ, ಒಂದು ಒಳ್ಳೆ ಕೆಲ್ಸಕ್ಕೆ <coughs> ಸ್ಟಾರ್ಟ್ ಮಾಡ್ಬೇಕಂತಂದು Small ಬಜೆಟಿಂದ ತೊಗೊಂಡೇನಿ.
I also don't.
ಇದು ಮುಂದೆ ಎಲ್ಲಿಗೆ ಹೋಗಿ ಯಾವ ಥರ ಹೆಲ್ಪ್ ಆಗ್ತೈತೆ ಅಂತ ಗೊತ್ತಿಲ್ಲ, ಬಟ್ ಇರಲಿ. ಒಬ್ರು ನನ್ನ ನಮ್ಮ ಆಂಟಿ ಒಬ್ರು ನಂಗೆ ಸಜೆಷನ್ ಮಾಡಿದ್ರು, ಇಲ್ಲ ನೀನು ಕೈ ಒಳಗೆ ವೀಡಿಯೋ ಮಾಡ್ಕೊ ಬದಲು ಈ ಥರ ಒಂದು ಸ್ಟ್ಯಾಂಡ್ ಯೂಸ್ ಮಾಡಂತಂದು. ಅವ್ರು ಹೇಳಿದ ದಿನ ನಾನು ಆರ್ಡ್ರ್ ಹಾಕಿದ್ದೆ, ಇದನ್ನು ಬಂದೈತಿ. ನೋಡೋಣ ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತಂದು. ನೆಕ್ಸ್ಟ್ ವೀಡಿಯೋದೊಳಗೆ ಇದನ್ನು ತೊಗೊಂಡು ಯೂಸ್ ಮಾಡ್ತೀನಿ. <laughs> ನಮ್ಮ ಸಾನ್ವಿ ಟ್ರೈ ಮಾಡತ್ತಾಳ ನೋಡ್ರಿ. ತಡಿ, ಇದ್ರಾಗ ಹಾಕ್ಕೊಡ್ತೇನೆ ತಂಬೆಲ್ಲೊಂದು ಮಾಡು. ಇದು ಸ್ಯಾಟರ್ಡೇ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗ್ಯಾರ.
ಬ್ಯಾಡ ಅಂತ ಹೇಳಾದೆ ತಮ್ಮ.
ರೆಡಿ ಆದ್ಮೇಲೆ ವ್ಯಾನ್ ಬರೋವರೆಗೂ ಅವ್ರು ಹೊರಗೆ ಹೊರ್ಗಡೆ ಅವ್ರ ಟೈಮ್ ಅವ್ರು ಸ್ಪೆಂಡ್ ಮಾಡ್ಲಿಕತ್ತಿದ್ರು. ಸೊ ಚೆನ್ನಾಗಿ ಅನ್ನಿಸ್ತು. ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡೇನಿ. ನಮ್ಮ ಫ್ಯಾಮ್ಲಿ ಒಳಗೆ ಯಾವ ಥರ ಇರ್ತೈತಿ ನೋಡಿ ನೀವು ಎಂಜಾಯ್ ಮಾಡಿರಿ.
ಸಿಮೆಂಟ್ನಾಗ ಅಡ್ಡಾಡೋದಲ್ಲ ಅದು ನಿನ್ನ ಹಾವು.
ಅದು ವಿಡಿಯೋ ಮಾಡ್ತೇನೆ. ಈ ಹಳೆ ಬಸ್ ಸ್ಟ್ಯಾಂಡಲ್ಲೇ ಬಸ್ಗಳು ಹೊಸ ಬಸ್ ಸ್ಟ್ಯಾಂಡ್ ಹೋದೆ, ಹಳೆ ಬಸ್ ಸ್ಟ್ಯಾಂಡ್ ಹೋದೆ ಅಂತ ಕನ್ಫ್ಯೂಸ್ ಹಾಂ.
ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ರಿ, ಅಲ್ಲೇ ಭಾಳ ಇರ್ತಾವೆ. ಹಳೆ ಬಸ್ ಸ್ಟ್ಯಾಂಡಿಗೆ ಹೋದ್ರೆ ನೀವು ಮತ್ತೆ ಶಿವ ಅಲ್ಲೇ ಹೋಗ್ಬೇಕಲ್ಲ, ಶಿವಾಜಿ ಸರ್ಕಲ್ ಕಡೆ ಇಲ್ರಿ?
ಇಲ್ಲ ಇಲ್ಲ, ಹಳೆ ಬಸ್ ಸ್ಟ್ಯಾಂಡ್ ರೀ.
ಹ್ಞೂ
ಇಲ್ಲೆಲ್ಲ ಹೇಳಕ್ಕೆ ಬರೋಲ್ಲ ಅಂತ ಈಗ ಹೋದ್ರೆ ಇಲ್ಲಿ ಅವರೆಲ್ಲ ಮೂರು ಡೈರೆಕ್ಟ್ ಬಸ್. ಅಲ್ಲಿ ಮಾತ್ರ ಡೈರೆಕ್ಟ್ ಬಸ್ ಸಿಗೋದಿಲ್ಲ.
ಸುದ ಇದಕ್ಕೆ ರೀ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗ್ರಿ.
ಹಾಂ, ಅಲ್ಲ, ಹೊಸ ಬಸ್ ಸ್ಟ್ಯಾಂಡ್ ಸಿಗೋದಿಲ್ಲ ಡೈರೆಕ್ಟ್ ಬಸ್.
ಹಂಗಾರೆ ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗ್ರಿ. ಎಲ್ಲಿ ಡೈರೆಕ್ಟ್ ಸಿಗ್ತಾವ ಅಲ್ಲಿ ಹೋಗ್ರಿ.
ಅಲ್ಲ, ಅದು ಗೊತ್ತಿಲ್ಲ ಅಲ್ಲೇ.
ಇರಲಿಲ್ಲ ಅಂದ್ರೆ ಸೌದತ್ತಿಗಂತೂ ಬಿಟ್ಟಿರ್ತಾರ, ಅತ್ತಾಗಿಂದ ಒಂದು ಹತ್ತು ರೂಪಾಯಿ ಕೊಟ್ರೆ ಟಾಮ್ ಟಾಮ್ ಹೋಗ್ಕ.
ಏ ಇಪ್ಪತ್ತು ರೂಪಾಯಿ ಯವ್ವ ಈಗ.
ಹ್ಞೂ
ಬಾದಾಮಿಗೆ.
ಎಲ್ಲಿ ಹೊಂಟಿ?
ಬಾದಾಮಿ.
ಟ್ರೈನ್ ಐತ್ನ ಅಲ್ಲಿ? ಗೊತ್ತಿಲ್ಲ. ಚಲೋ, ಹೋಗಿ ಬರ್ರಿ ಸ್ಕೂಲಿಗೆ. ಬಾಯ್.
One minute, I will go.
ನೀರಿನ ಬಾಟಲ್ ಎಲ್ಲ ನೀರು ಚೆಲ್ಕೊಂಡು, ಬ್ಯಾಗ್ ಒಳಗಿರೋ ಬುಕ್ಸ್ ಎಲ್ಲ ತೊಳಸ್ಕೊಂಡು.
Come here. Put it in my bag. Come.
ಹೋಗು.
ಇದೆ ಸೊರಂಗಿಲ್ಲ.
ನಿಂಗ ಗೊತ್ತು ನಿನ್ನ ಬಾಟಲ್. ಅದ್ರಾಗೇನಿಲ್ಲ, ಸೊರುವಂಥದ್ದೇನಿಲ್ಲ.
ಏ, ನೀ ಕಾಲಾಗ ನಿಂತು ಬ ನಮ್ಮ ನಮ್ಮ ಕಾಲು ಮಕ್ಕಳು ಸಫರ್.
ಹೋಗ್ರಿ, ವ್ಯಾನ್ ಬಂದು ಸಣ್ಣ ಟೈಮ್ ಆಗೈತಿ. ಅಲ್ಲಿ ವ್ಯಾನ್ ಬಂದ್ರೆ ನಿಲ್ಲಂಗಿಲ್ಲ.
ಏಟ್ ಫಾರ್ಟಿ ಫೈವ್ ಆಯ್ತು ಬಾ.
ನಡ್ರಿ ನಡ್ರಿ, ಅಜ್ಜ ಕುಟೋರ್.
ನಡಿ, ನಾನು
ಬಾಯ್ ಬಾಯ್ ಬಾಯ್, ಹೋಗ್ಬರ್.
ನಡಿ.
ಹೋಗ್, ಬಾಯ್. ಹೋಗೈತೆ, ಹೋಗಿಲ್ಲ.
ಹೋಗಿ.
ಹ್ಞೂ, ಬಾಯ್ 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 ಬಾಯ್. ಸಾತ್ವಿಕ್, ಬಿಡದು, ಹೋಗ್ಬಾ. ಅಲ್ಲೇ ಇಟ್ಟು ಬಾದ.
ಬಾಯ್ ಬಾಯ್.
ಟಿಫಿನ್ ಬ್ಯಾಗ್ ಎಲ್ಲ ಐತ.
ಏನೊಮ್ಮೆ ಅದ? ಏನ್ ಗಂಟೆ ಏನ್ ಗಂಟೆ?
ಅವಲಕ್ಕಿ ಪಾಪ. ಇವತ್ತು ಒಂದೇ ಡಬ್ಬಿ ಅಲ್ಲ, ಟಿಫಿನ್ ಇಷ್ಟೇ ಇರ್ತೈತೆ.
ಇದರಲ್ಲಿಪ್ಪ ಇನ್ನೊಂದು ಬ್ಯಾಗ್ ಜೀಪ್ ಹಾಕಿ.
ಎಲ್ಲ ಬುಕ್ಸ್ ಮುಂದೆ ಇಟ್ಕೋ, ಲಾಸ್ಟ್ ಜಿಪ್ನಾಗ ಡಬ್ಬಿ ಇಡ. ಕೊಡು ನಂದು.
ಹಾಕಿ, ಜೀಪ್ ಹಾಕಿ, ಬಡ ಹಾಕ.
ಚಮಚ ಐತೆ ನೋಡ. ಬಾಯ್.
ಏನು ಹುಡ್ಕಾಡದಿಲ್ಲ.
ಬಾಯ್. ಇದು ಸ್ಯಾಟರ್ಡೇ ಸಾಯಂಕಾಲ ನನ್ನ ಮಗಳು ಟ್ಯೂಷನ್ಗೆ ಏನು ಹೋಗ್ತಾರಲ್ರಿ ಸಾನ್ವಿ, ಸಾತ್ವಿಕ್, ಅವ್ರ ಅವ್ರ ಮೇಡಮ್ ಸ್ಕೂಲಿಂದ ಗ್ಯಾದ್ರಿಂಗ್ ಇತ್ತು. ಸೊ ಇವ್ರು ಟ್ಯೂಷನ್ನಿಂದನೂ ಅವ್ರು ಒಂದೊಂದು ಡ್ಯಾನ್ಸ್ ಪ್ರೋಗ್ರಾಮ್ ಕೊಟ್ಟಿದ್ರು. ನಾನಿನ್ನೂ ಡ್ಯೂಟಿ ಒಳಗಿದ್ದೆ. ಇದು ಸ್ವಲ್ಪ ಅವ್ರ ಪಪ್ಪ ಅವ್ರನ್ನ ಬಿಡಾಕೆ ಹೋದಾಗ ವಿಡಿಯೋ ತಗೊಂಡು ಬಂದಿದ್ರು ನೋಡ್ರಿ. ಈಗ ಅವರು ಒಂದು ಸ್ಕೂಲ್ದು ಏನು ಯಾವ ರೀತಿ ಗ್ಯಾದ್ರಿಂಗ್ ಮಾಡ್ತಾರ ಆ ಟೈಪ್ ಇಲ್ಲಿ ಟ್ಯೂಷನ್ ಹುಡುಗರೆಲ್ಲ ಸೇರಿ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಕೊಟ್ಟಾರ. ಹೆಂಗೈತೆ ನೋಡಿ, ನೀವು ಎಂಜಾಯ್ ಮಾಡ್ರಿ. ಹಿಂದಕ್ಕೆ ಸರಿ ಅಮ್ಮ, ಹಿಂದಕ್ಕೆ ಸರಿ.
Next, next competition, coloring competition, nursery, first prize secured by Rishika R C.
ನೋಡ್ರಿ. ಓಯ್.
Second prize, Asta Jagpat. Third prize, Srinidhi Kali. Prize, Asta Jagtap. Third prize, Srinidhi Kali.
L K G.
ಇದೇನು ಪ್ರೋಗ್ರಾಮ್ ಐತಲ್ರಿ, ನಮ್ಮ ಶೆಟ್ರ್ ಕಾಲನಿ ಹತ್ರನ ಗಾಂಧಿನಗರ್ ಅಂತಂದು ಐತಿ. ಆ ಗಾಂಧಿನಗರ್ನೊಳಗಿರುವಂಥ ಒಂದು ಒಂದು ಸಮುದಾಯ ಭವನ ಐತಿ, ಈಶ್ವರ ದೇವಸ್ಥಾನದ. ಆ ಸಮುದಾಯ ಭವನ ಮೇಲ್ಗಡೆ ಐತಿ. ಅದ ಗ್ರೌಂಡ್ನೊಳಗೆ ಇದು ಪ್ರೋಗ್ರಾಮ್ ರೆಡಿ ಆಗತ್ತಿತ್ತು. ಸೊ ನಾ ಇನ್ನೂ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗೋವರೆಗೂ ಅಂತಂದು ನಿಮ್ಗೆ ಈಶ್ವರ ದೇವರ ಒಂದು ದರ್ಶನ ಮಾಡಿಸ್ಕೊಂಡು ಬಂದ್ರೆ ಆಯಿತು ಅಂತಂದು ನಾನು ಅಲ್ಲಿ ವಿಡಿಯೋ ಮಾಡ್ಕೊಳಕ್ಕೆ ಹೊಂಟೀನಿ. ಬರ್ರಿ, ಈಶ್ವರ ದೇವ್ರ ದೇವಸ್ಥಾನದ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ. ಇಲ್ಲೇ ಆಲ್ರೆಡಿ ಸಾಯಿಬಾಬಾ ಅವ್ರದ್ದು ಸ್ಕಿಟ್ ಸ್ಟಾರ್ಟ್ ಆಗೈತಿ. ಬರ್ರಿ ನೋಡೋಣ ಹೆಂಗೈತಂತ.
ನಾನು ನಿಮ್ಗೆ ಈಶ್ವರ ದೇವಸ್ಥಾನ ತೋರಿಸ್ಕೊಂಡು ಬರೋ ಹೊತ್ತಿಗೆ ಅಂದ್ರೆ ಇಲ್ಲೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ವು. ಸೊ ಫಸ್ಟಿಗೆ ಸಾಯಿಬಾಬಾ ಅವ್ರದ್ದು ಒಂದು ಸ್ಕಿಟ್ ಮಾಡಿದ್ರಿ, ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತು. ಆ ಸ್ಕಿಟ್ನ ನಾನು ನಿಮಗೆ ತೋರ್ಸಾಕ ಪ್ರಯತ್ನ ಮಾಡ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಬೇರೆ ಬೇರೆ ವೆರೈಟಿ ವೆರೈಟಿ ಡಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ರು. ನಾನು ಅದ್ರೊಳಗೆ ನನಗೆ ಯಾವ್ದು ಇಷ್ಟ ಆಗ್ತದೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಇದ್ರೊಳಗೆ ನಮ್ಮ ಸಾನ್ವಿನೂ ಡ್ಯಾನ್ಸ್ ಮಾಡ್ಯಾಳ, ಒಂದು ಡ್ಯಾನ್ಸ್ ಕಾಂಪಿಟೇಷನ್ನಾಗ ಆಕಿನೂ ಇದ್ರೊಳಗೆ ಪಾರ್ಟಿಸಿಪೇಟ್ ಮಾಡ್ಯಾಳ. ಅದು ಡ್ಯಾನ್ಸ್ ನಿಮ್ಗೆ last black T shirt jeans ಹಾಕೊಂಡಿದ್ದು ಬರ್ತೈತಲ್ಲ, ಅದ್ರೊಳಗೆ ಐತ್ರಿ. ಸೊ ಮುಂದೆ ನಾನೇನು ವಾಯ್ಸ್ ಕೊಡೋದಿಲ್ಲ, ನೀವು ಎಲ್ಲ ಪ್ರೋಗ್ರಾಮ್ಸ್ನ ನೋಡಿ ಎಂಜಾಯ್ ಮಾಡಿರಿ. ಮತ್ತು ಅದ್ರೊಳಗೆ ಒಂದು ಸಾನ್ವಿ ಅವ್ರ ಡ್ಯಾನ್ಸಕ್ಕಿಂತ ಮುಂಚೆ ರಿಹರ್ಸಲ್ಲು ಮಾಡ್ಯಾರ ಅಲ್ಲಿ ಗುಡಿ ಪಕ್ಕದೊಳಗೆ. ಟೈಮ್ ವೇಸ್ಟ್ ಮಾಡಿಲ್ಲ. ಇವ್ರದ್ದೆಲ್ಲ ಪ್ರೋಗ್ರಾಮ್ಸ್ ಆಗೋ ಮಟ್ಟ ಅಂದ್ರೆ ಆಕಿ ಅಲ್ಲಿ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಸೇರ್ ಸೇರ್ಕೊಂಡು ಡ್ಯಾನ್ಸ್ ಪ್ರಾಕ್ಟೀಸ್ ರಿಹರ್ಸಲ್ ಮಾಡಾಕತ್ತಿದ್ರು. ಅದು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕೇನಿ. ಇವೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಹೆಂಗೆ ಹೆಂಗೆ ಆತು ಏನು ನೋಡ್ರಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಿರಿ, ತಪ್ಪದೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ, ನೋಡಿ ಎಂಜಾಯ್ ಮಾಡಿರಿ.
ನನ್ನನ್ನು ಕಾಪಾಡಿ. ಸಹಾಯ ಮಾಡು ಹೋಗು ಲಕ್ಷ್ಮಣ, ಇದು ನನ್ನ ಆಜ್ಞೆ. ಆಯ್ತು ಮಾತೆ, ಆದರೆ ಈ ರೇಖೆಯನ್ನು ದಾಟಿ ಯಾವುದೇ ಕಾರಣಕ್ಕೂ ಹೊರಗೆ ಬರಬಾರದು. ಅಣ್ಣನಿಗೆ ಸಹಾಯ ಮಾಡು ಹೋಗು ಲಕ್ಷ್ಮಣ, ಇದು ನನ್ನ ಆಜ್ಞೆ. ಆಯ್ತು ಮಾತೆ.
ನೋಡ್ರಿ, ನಮ್ಮ ಸಾನ್ವಿದ ಡಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆತು. ನಾನಂತೂ ಫುಲ್ ಖುಷ್ ಅದೇನಿ ಇದನ್ನು ನೋಡಾಕ. ನೀವು ಹಂಗೆ ವೇಟ್ ಮಾಡಾತ್ತೀರಿ ಅನ್ಕೊಳ್ತೀನಿ. ಚೆನ್ನಾಗಿ ಮಾಡಿದ್ರು ಎಲ್ಲ ಹುಡುಗರು ಅಷ್ಟೆ ಸೂಪರಾಗಿ ಮಾಡ್ಯಾರ. ನೋಡಿ ಎಂಜಾಯ್ ಮಾಡಿರಿ. ಮಕ್ಕಳು ಡ್ಯಾನ್ಸ್ ಮಾಡಾಕ ಸ್ಟಾರ್ಟ್ ಮಾಡ್ಯಾರ ರೀ. ಮಸ್ತ್ ಅಂದ್ರೆ ಮಸ್ತ್ ಸ್ಟೆಪ್ಸ್ ಕಲ್ಸಾರ. ಇದು ಯಾರು ಕಲ್ಸಿದ್ದಲ್ಲ, ಅವ್ರವ್ರ ಟ್ಯೂಷನ್ಗೆ ಏನು ಹೋಗ್ತಾರಲ್ಲ ಆಯಾ ಮಕ್ಕಳು ಸೇರ್ಕೊಂಡು ಕಲ್ ಕಲ್ಕೊಂಡಾರ. ಒಂದು ಕೆಲವೊಂದು ಸ್ಟೆಪ್ಸ್ನ ಅವ್ರ ಟೀಚರ್ಸ್ ಸತಿ ಕಲಿಸ್ಕೊಟ್ಟಾರ. ಬಟ್ ಸಿಂಪಲ್ಲಾಗಿ ಮಸ್ತ್ ಮಾಡಿದ್ದಾರೆ ಡ್ಯಾನ್ಸ್, ನನಗಂತೂ ಇಷ್ಟ ಆಯ್ತು. ಬಟ್ ಈ ಸಾಂಗ್ ಅದು ಅದ್ರ ಜೊತೆ ಹಾಕ್ಬೇಕಂದ್ರೆ ಅದು ಕಾಪಿರೈಟ್ ತೋರಿಸುತ್ತೆ. ಸೊ ಅದಕ್ಕೆ ನಾನು ಸಾಂಗ್ ಆ್ಯಡ್ ಮಾಡಿಲ್ಲ, ಜಸ್ಟ್ ವೀಡಿಯೋನ ನಿಮ್ಗೆ ಶೇರ್ ಮಾಡತ್ತೀನಿ. ನಾಲ್ಕು ಸಾಂಗ್ ರಿಮಿಕ್ಸ್ ಮಾಡಿದ್ರು, ಚೆನ್ನಾಗಿ ಮಾಡಿದ್ರು. ಒಂದು ಮೂರು ನಾಲ್ಕು ಸಾಂಗ್ ಮಿಕ್ಸ್ ಮಾಡಿ ಮಾಡಿದ್ರು. ಎಲ್ಲರೂ ಇವರು ಡ್ಯಾನ್ಸ್ ನೋಡಿ ಫುಲ್ ಖುಷಿ ಆಗಿಬಿಟ್ಟಿದ್ರು. ಸಣ್ಣ ಸಣ್ಣ ಮಕ್ಕಳದ ಡ್ಯಾನ್ಸ್ ಒಳಗೆ ಇವ್ರದ್ದೊಂದು ದೊಡ್ಡವ್ರದ್ದಿತ್ತು. ಮತ್ತು ಕೆಲವೊಂದು ಡ್ಯಾನ್ಸ್ ಅಕಾಡೆಮಿಯಿಂದನೂ ಕರೆಸಿದ್ರು. ರವಿಪುತ್ರ ಅಕಾಡೆಮಿ ಮತ್ತು ಇನ್ನೊಂದು ಯಾವುದೋ ಅಕಾಡೆಮಿಯಿಂದ ಡ್ಯಾನ್ಸ್ ಮಾಡೋರ್ನು ಕರೆಸಿದ್ರು.
ಚೆನ್ನಾಗಿ ಮಾಡಿದ್ರಿ ಹುಡುಗರು. ಆ ಡ್ಯಾನ್ಸ್ ಅಕಾಡೆಮಿ ಒಳಗೆ ಕಲ್ತಿರ್ತಾರ, ಮಾಡ್ತಾರ, ದೊಡ್ಡ ವಿಷಯ ಇಲ್ಲ. ಬಟ್ ಈ ಮಕ್ಳು ತಾವ ತಾವ ಕಲ್ತು ಡ್ಯಾನ್ಸ್ನ ಪರ್ಫಾರ್ಮ್ ಮಾಡಾಕತ್ತಿದ್ದ ದೊಡ್ಡ ಖುಷಿ. ಜನ ಬಂದಿದ್ರೆ ಸಿಕ್ಕಾಪಟ್ಟೆ ಜನನೂ ಇತ್ತು. ಎಲ್ಲರೂ ನೋಡಿ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡ್ಲಿಕತ್ತಿದ್ರೆ. ನನಗರ ಇಷ್ಟು ಖುಷಿ ಆತಂದ್ರೆ ಅಷ್ಟು ಖುಷಿ ಆತು. ನಮ್ಮ ಸಾನ್ವಿ ಈ ಥರ ಟ್ರೈ ಮಾಡಿದ್ ಫಸ್ಟ್, ಯಾಕಂದ್ರೆ ಆಕಿ ಭರತನಾಟ್ಯ ಕಲ್ತಿದ್ಲ, ಅದ್ರೊಳಗೆಲ್ಲ ಫುಲ್ ಚೆನ್ನಾಗಿ ಮಾಡ್ತಿದ್ಲು. ಬಟ್ ಈ ಥರ ಸಾಂಗಿಗೆ ಮಾಡಿದ್ದು first time. Last time school program ಒಳಗೆ ಅದು ಒಂದು ಹಳ್ಳಿ ಹಾಡಿಂದ ಸಾಂಗ್ ಮಾಡಿದ್ರು. ಈ ಥರ ಯಾವುದು ಫ್ಯಾಷನಬಲ್ ಆಗಿರುವಂತಹ ಸಾಂಗಿಂದ ಮಾಡಿರಲಿಲ್ಲ. ಚೆನ್ನಾಗಿ ಮಾಡಿದ್ಲು ರೀ, ಒಟ್ಟು ಖುಷಿ ಆತು ನಮಗರ ನೋಡಿ. ಅವ್ರ ಅಜ್ಜ ಅಮ್ಮನ ನಾವು ಮನೆಯೊಳಗೆ ಬಿಟ್ಟು ಹೋಗಿದ್ವಿ. ನಾನು, ಸಾತ್ವಿಕ, ಸಾನ್ವಿ, ಅವ್ರ ಪಪ್ಪ ಅಷ್ಟೇ ಹೋಗಿದ್ವಿ. ಯಾಕಂದ್ರೆ ನೈಟ್ ಇತ್ತಲ್ರಿ, ಸಿಕ್ಕಾಪಟ್ಟೆ ಚಳಿ, ವಯಸ್ಸಾದವ್ರಿಗೆ ತಡ್ಕೊಳಕ್ಕೆ ಆಗಂಗಿಲ್ಲ ಚಳಿನ. ಅದಕ್ಕಾಗಿ ನಾವು ಹೋದ್ವಿ. ಆರು ಏಳು ಗಂಟೆ ಅಂದ್ರೆ ಮುಗಿತೈತೆ ಬಿಡ, ವಾಪಸ್ ಹೋದ್ರಾತಂತಂದು ಹೋದ್ವಿ ಖರೆ. ಬಟ್ ಅದು ಆರು ಏಳು ಗಂಟೆಗೆ ಮುಗಿಲೇ ಇಲ್ಲ. ಸಣ್ಣ ಸಣ್ಣ ಮಕ್ಕಳದ ಪ್ರೋಗ್ರಾಮ್ಸ ಜಲ್ದಿ ಮುಗ್ಸಾತ್ರಿ. ಯಾಕಂದ್ರೆ ಸಣ್ಣ ಮಕ್ಕಳಲ್ರಿ, ನಿದ್ದೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾವ ಅಂತಂದು ಹೇಳಿ ಅವ್ರ ಪ್ರೋಗ್ರಾಮ್ಸ್ನ ಜಲ್ದಿ ಸ್ಟಾರ್ಟ್ ಮಾಡಿಕೊಂಡು, ಏನು ದೊಡ್ಡ ದೊಡ್ಡ ಮಕ್ಳು ಇರ್ತಾವ್ರ ಅವ್ರದ್ದು ಪ್ರೋಗ್ರಾಮ್ಸ್ನ ಸ್ವಲ್ಪ ಲಾಸ್ಟ್ ಲಾಸ್ಟಿಗೆ ಇಡಾಕತ್ರ. ಹತ್ತತ್ರ ನಮ್ಮ ಸಾನ್ವಿ ಪ್ರೋಗ್ರಾಮ್ ಮುಗಿಬೇಕಂದ್ರೆ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಯ್ತು ನೋಡ್ರಿ. ಆಕಿ ಪ್ರೋಗ್ರಾಮ್ ಮುಗಿಸಿ ಅವ್ರಿಗೆಲ್ಲ ಲಾಸ್ಟ್ ಮೂಮೆಂಟಿಗೆ ಗಿಫ್ಟ್ ಎಲ್ಲ ಕೊಟ್ಟರು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಬರ್ಬೇಕಾದ್ರೆ ಒಂಬತ್ತು ಒಂಬತ್ತುವರೆ ಹಿಂಗೆ ಆತು. ಅವತ್ತೆಲ್ಲ ಅಸ್ತವ್ಯಸ್ತ ಆತು. ಮನೆಗೆ ಬಂದ ತಕ್ಷಣ ನಾನೇನು ಅಡ್ಗೆ ಮಾಡಿಟ್ಟು ಹೋಗಿರಲಿಲ್ಲ, ಡ್ಯೂಟಿಯಿಂದ ಬಂದು ಹಂಗೆ ಹೋಗ್ಬಿಟ್ಟಿದ್ದೆ. ಸೊ ಮನೆಗೆ ಬಂದಮೇಲೂ ಸ್ವಲ್ಪ ಅಸ್ತವ್ಯಸ್ತ ಆಯಿತು. ಏನೋ ಇದ್ದಿದ್ದನ್ನು ಮಾಡಿಕೊಂಡು ಚೆನ್ನಾಗಿ ಮತ್ತೆ ಊಟ ಮಾಡಿ ಮಲ್ಕೊಂಡ್ವಿ. ಅವತ್ತಿನ ದಿನ ಸ್ವಲ್ಪ ಮುಂಜಾನೆಯಿಂದ ಕೆಲಸ, ಡ್ಯೂಟಿ, ಮ ಸಾಯಂಕಾಲ ಬಂದ ತಕ್ಷಣ ಇವ್ರ ಪ್ರೋಗ್ರಾಮ ಇದೆಲ್ಲ ಮುಗಿಸಿ ಬರ್ಬೇಕಾರೆ ಲೇಟ ಆತ್ರಿ. ಒಟ್ಟು ಲೇಟಾಗಿ ಹೆಂಗೋ ಮಾಡ್ಕೊಂಡು ಬಂದ್ವಿ. ನೋಡ್ತಿರ್ಬೋದು ಮಕ್ಳು ಯಾವ ರೀತಿ ಡ್ಯಾನ್ಸ್ ಮಾಡತ್ತಾರ. ನಮ್ಮ ಸಾನ್ವಿ ಹಿಂದಿನ ಲೈನ್ನಾಗ ಅದಾಳ, ಒಂದಿಷ್ಟ್ರೊಳಗೆ ಮುಂದೆ ಬರ್ತಾಳೆ, ಆಮೇಲೆ ಸ್ವಲ್ಪ ಹಿಂದೆ ಹೋಗ್ತಾಳೆ ನೋಡ್ರಿ. ನಮಗೆ ಈ ಥರ ಎಲ್ಲ ಒಂದು ಅಪಾರ್ಚುನಿ ಕೊಟ್ಟು ಅಪಾರ್ಚುನಿಟಿ ಕೊಟ್ಟಿದ್ದ ಖುಷಿ. ಯಾಕಂದ್ರೆ ಮಕ್ಕಳಿಗೆ ಯಾವ ಸ್ಟೇಜ್ ಆದ್ರೆ ಏನ್ರಿ, ಅವ್ರದ್ದು ಒಳಗಿರುವಂತಹ ಒಂದು ಕಲೆನ ಹೊರಗೆ ಹಾಕಕ್ಕೆ ಅನ್ಕೊಂತ ನಾ ಅನ್ಕೋತೀನಿ. ಒಟ್ನಾಗ ನಾವು ಯಾವುದಕ್ಕೂ ಬ್ಯಾಡ ಅಂತ ಹೇಳೋದಿಲ್ಲ. ಹೋಗ್ತೀಯಾ ಹೋಗು, ಮಾಡ್ತೀಯಾ ಮಾಡು, ನಿಂಗೇನು ಇಷ್ಟನ ಅದನ್ನು ಮಾಡು ಅಂತಂದು ಹೇಳ್ತೀವಿ. ಆಕಿನೂ ಅಷ್ಟೇ, ಯಾವುದೂ ಒಲ್ಲೆ ಅನ್ನಂಗಿಲ್ಲ. ಬರಲಿಲ್ಲ ಅಂದರೂ ಅದನ್ನು ಕಲಿ ಮಟ್ಟ ಬಿಡೋದಿಲ್ಲ. ಒಂದು ತ್ರೀ ಟು ಫೋರ್ ಡೇಸ್ ಏನೋ ಆಗಿತ್ತು ಆಕಿ ಅದು ಡ್ಯಾನ್ಸ್ ಪ್ರಾಕ್ಟೀಸ್ ಅವ್ರು ಮಾಡಾಕತ್ತು. ಟ್ಯೂಷನ್ ಟೈಮ್ನೊಳಗನ ಒನ್ ಅವರ್ ಅದು ಒನ್ ಅವರ್ ಅದು ಮಾಡಿ ಡ್ಯಾನ್ಸ್ನ ಕಲ್ಕೊಂಡು ಮುಗ್ಸ್ಯಾರ ನೋಡ್ರಿ. ಡ್ಯಾನ್ಸ್ ಮಾಡುವಾಗ ಎಲ್ಲಾರ್ಗು ಒಂದು ಅವಕಾಶ ಸಿಗ್ಬೇಕು ಫ್ರಂಟ್ ಸ್ಟೇಜ್ ಅಂತಂದು ಕೆಲವೊಂದು ಸ್ಟೆಪ್ಸ್ನ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ಕೊಂಡಾರ. ನೋಡ್ತಿರ್ಬೋದು ನೀವು, ನನ್ನ ಮಗಳ ಇಲ್ಲಿ ಅದಾಳ, ಹಿಂದಿನ ಲೈನ್ ಒಳಗೆ ಅದಾಳ. ಭಾಳ ಚಂದ ಮಾಡಿದ್ರು ಡ್ಯಾನ್ಸ್ನ. ಆಲ್ಮೋಸ್ಟ್ ನನ್ನ ವ್ಲಾಗ್ಸ್ ಒಳಗೆಲ್ಲ ನನ್ನ ಮಗಳ ಫೋಟೋ ನೋಡಿರ್ತೀರಿ. ಸೊ ನಾ ಯಾವುದೇ ರೀತಿ ಫೈಂಡ್ ಔಟ್ ಮಾರ್ಕಿಂಗ್ ಹಾಕಾಕತ್ತಿಲ್ಲ.
ಇಲ್ಲಿ ಗುರ್ತು ಹಿಡಿತೀರಿ ಅಂತಂದು ಅಂದ್ಕೊಂಡು ಯಾವುದೇ ರೀತಿಯಾದಂಥ ಒಂದು ಮಾರ್ಕ್ಸ್ನ ಹಾ ಇದು ಮಾರ್ಕ್ ಹಾಕಾತಿಲ್ಲ. ಈ ಕಡೆಯಿಂದ ಲಾಸ್ಟಿಗೆ ಹಿಂದಿನ ಲೈನ್ನಾಗ ಅದಾಳ. ಚೆನ್ನಾಗಿ ಮಾಡಿದ್ರು ಮಕ್ಕಳು. ಮತ್ತು ಮ್ಯೂಸಿಕ್ ಸಿಸ್ಟಮ್ನು ಅಷ್ಟೇ ರೀತಿ ಮಸ್ತ್ ಅರೇಂಜ್ ಮಾಡಿದ್ರು ರೀ. ಮ್ಯೂಸಿಕ್ ಅದು ಆತು, ಮತ್ತು ಅಲ್ಲಿ ಡೆಕೋರೇಷನ್ ಆತು, ಸಿಕ್ಕಾಪಟ್ಟೆ ಎಲ್ಲ ಚೆನ್ನಾಗಿ ಮಾಡಿದರು. ಲೈಟಿಂಗ್ ಅರೇಂಜ್ಮೆಂಟ್ಸ್ ಚೆನ್ನಾಗಿ ಮಾಡಿದರು. ಎಲ್ಲ ಹುಡುಗ್ಯಾರು ಹುಡುಗ್ಯಾರ್ದು ಒಂದು ಡ್ಯಾನ್ಸ್ ಮಾಡಿದರು, ಹುಡುಗರೆಲ್ಲ ಸೇರ್ಕೊಂಡು ಒಂದು ಸ್ಕಿಟ್ ಮಾಡಿದ್ರು. ಚೆನ್ನಾಗಿ ಮಾಡಿದರು. ಒಟ್ಟು ಟೋಟಲಾಗಿ ಹೇಳ್ಬೇಕಂದ್ರೆ ಮಸ್ತ್ ಆತ ಪ್ರೋಗ್ರಾಮ ನೋಡ್ರಿ. ಇನ್ನು ಮಕ್ಕಳೆಲ್ಲ ಪ್ರೋಗ್ರಾಮ್ಸ್ ಮುಗಿಸಿದ ಮೇಲೆ ಅವ್ರ ಟೀಚರ್ ಎಲ್ಲ ಫುಲ್ ಖುಷಿಯಾಗಿಬಿಟ್ರೆ. ಅಲ್ಲಿ ಸ್ಟೇಜ್ ಮೇಲೆ ಏನು ಮೈಕ್ ಹಿಡ್ಕೊಂಡು ಓಡಾಡ್ಲಿಕ್ಕತ್ತಾರಲ್ರಿ, ಅವ್ರ ಅವ್ರ ಟ್ಯೂಷನ್ ಟೀಚರ್ ಅವ್ರು ಇಲ್ಲಿ ಒಂದು ಸ್ಕೂಲಿಂದ ಕೋಆರ್ಡಿನೇಟರ್ ಮೇಡಮ್ ಅದಾರ. ಸೊ ಅವ್ರ ಅವ್ರ ಹತ್ರನ ಟ್ಯೂಷನ್ಗೆ ಹೋಗ್ತಾರೆ. ಅವರ ಎಲ್ಲ ಅವ್ರಿಗೆ ಹೆಲ್ಪ್ ಮಾಡಿದ್ದು ಒಂದು ಪಾರ್ಟಿಸಿಪೇಟ್ ಮಾಡಾಕ ಒಂದು ಡ್ಯಾನ್ಸ್ ಪ್ರೋಗ್ರಾಮಿಗೆ, ಮತ್ತು ಸ್ಟೆಪ್ಸ್ನು ಸಮ್ ಕೆಲವೊಂದು ಸ್ಟೆಪ್ಸ್ನು ಕಲಿಸ್ಕೊಟ್ಟಾರ. ಸೊ ಅವ್ರಿಗೆ ಖುಷಿಯಾಗಿ ಎಲ್ಲ ಟೀಚರ್ಸ್ನ ಮೇಲ್ಗಡೆ ಕರೆದು ಮತ್ತು ಟೀಚರ್ಸ್ ಕಡೆಯಿಂದನೂ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಿಸಿದ್ರು. ಚೆನ್ನಾಗಿ ಮಾಡಿದರು ಟೀಚರ್ಸು, ಚೆನ್ನಾಗಿ ಮಾಡಿದ್ರು, ಅವ್ರ ಜೊತೆ ಮಕ್ಕಳು ಚೆನ್ನಾಗಿ ಮಾಡಿದ್ರು. ಬರೀ ಬ ಮಕ್ಕಳಿಗೆ ಬರೀ ಡ್ಯಾನ್ಸ್ ಕಲಿಸ್ಕೊಡ್ತು ಮತ್ತು ಪ್ರೋಗ್ರಾಮ್ ಪಾರ್ಟಿಸಿಪೇಟ್ ಮಾಡೋದಲ್ದ, ಕಲ್ ಬಂದು ಏನು ಆ ಮಕ್ಳು ಅದ್ರೊಳಗೆ ಭಾಗವಹಿಸಿದ್ರಲ್ರಿ, ಆ ಮಕ್ಕಳಿಗೆ ಲಾಸ್ಟ್ ಮೂಮೆಂಟಿಗೆ ಹಂಗೆ ಕಳ್ಸೋದು ಬ್ಯಾಡ ಅಂತಂದು ಎಷ್ಟು ಬ್ಯೂಟಿಫುಲ್ಲಾಗಿ ಅವ್ರು ಅರೇಂಜ್ ಮಾಡಿದ್ರಂದ್ರೆ, ಮಕ್ಕಳಿಗೆ ಒಂದು ಬಾಕ್ಸ್ನಾಗ ಪಲಾವ್, ಒಂದು ಜಾಮೂನ್, ಮತ್ತು ಅವ್ರಿಗೆ ಅಭ್ಯಾಸಕ್ಕೆ ಸ್ಟಡಿ ಆಗಲಿ ಅಂತಂದು ರೈಟಿಂಗ್ ಪ್ಯಾಡ್ ಇದೆಲ್ಲ ಕೊಟ್ಟಿದ್ರಿ. ನನಗಂತೂ ಇದು ಖುಷಿ ಆಯ್ತು. ಯಾಕಂದ್ರೆ ಮಕ್ಕಳು ಸುಸ್ತಾಗಿರ್ತಾವೆ, ಹೋದ ತಕ್ಷಣ ಊಟದ ಏನಾರ ಅಸ್ತವ್ಯಸ್ತ ಆಗ್ತೈತೆ ಅಂತಂದು ಅನ್ಕೊಂಡು ಮುಂದಾಲೋಚನೆ ವಿಚಾರ ಮಾಡಿ ಅವ್ರಿಗೆ ಆಗುವಷ್ಟೇ ಒಂದು ಡಬ್ಬಿ ಒಳಗೆ ಪಲಾವ್ ಆಗಲಿ, ಜಾಮೂನ್ ಆಗಲಿ, ಮತ್ತು ಈ ಥರ ಮಕ್ಕಳಿಗೆ ಈ ಥರ ಭಾಗವಹಿಸಿದ್ದು ನೆಕ್ಸ್ಟ್ ಟೈಮ್ ಇವರು ಇದ್ರ ಭಾಗವಹಿಸ್ಲಿ ಅನ್ನೋದೊಂದು ಕಾರಣಕ್ಕೆ ಅವ್ರಿಗೆ ಎನ್ಕರೇಜ್ ಮಾಡ್ಲಿಕ್ಕಂತ ಒಂದು ರೈಟಿಂಗ್ ಪ್ಯಾಡ್ ಕೊಡೋದಾಗಲಿ, ಇದೆಲ್ಲ ನೋಡಿ ನನಗೆ ಖುಷಿ ಆತ್ರಿ. ಎಲ್ಲರಿಗೂ ಎಲ್ಲ ಮಕ್ಕಳಿಗೂ ಕೊಡಲಿಲ್ಲ, ಕೆಲವೊಂದು ಮಕ್ಳಿಗೆ ಕೊಟ್ಟರು. ಕೆಲವೊಂದು ಮಕ್ಕಳಿಗೆ ಆ ಸ್ಕೂಲ್ ವತಿಯಿಂದನ ಅವ್ರು ಆ ಸ್ಕೂಲಿನ ಮಕ್ಕಳಿಗೇನ ಅವ್ರವ್ರ ಎಲ್ಲ ಗಿಫ್ಟ್ಸ್ನ ಅರೇಂಜ್ ಮಾಡಿದ್ರು. ಬಟ್ ಇವ್ರಿಗೆ ಅವ್ರ ಮೇಡಮ್ ಅರೇಂಜ್ ಮಾಡಿದ್ರು ಅಂತ ನಾ ಅನ್ಕೊಳ್ತೀನಿ. ನನಗೂ ಅಷ್ಟು ಡೀಪಾಗಿ ಗೊತ್ತಿಲ್ಲ, ಯಾಕಂದ್ರೆ ನಾವು ಅದು ಫಂಕ್ಷನ್ ಮುಗಿದ ತಕ್ಷಣ ನಾನು ನಿಲ್ಲಿಲ್ಲ, ಯಾಕಂದ್ರೆ ಲೇಟ್ ಆಗಿಬಿಟ್ಟಿತ್ತು, ಮನೆಯೊಳಗೂ ಕಾಯ್ತಿರ್ತಾರೆ. ಮತ್ತು ಅವತ್ತು ಏಕಾದಶಿ ಒಂದಿತ್ತು ರೀ, ನಮ್ಮ ಮಾವಾರು ಉಪವಾಸ ಒಂದಿದ್ರು. ಸೊ ಮನೆಗೆ ಬಂದೆಲ್ಲ ಅವಲಕ್ಕಿ ಅದು ಮಾಡ್ಕೊಡೋದಿತ್ತು ನನ್ನ ಕೆಲಸ. ಸೊ ಅದಕ್ಕೆ ನಾನು ಜಾಸ್ತಿ ಹೊತ್ತು ಅಲ್ಲಿ ನಿಲ್ಲಕ್ಕೆ ಹೋಗಲಿಲ್ಲ. ಅದು ಸಾನ್ವಿದೇನು ಪ್ರೋಗ್ರಾಮ್ ಮುಗಿದ ತಕ್ಷಣ ಹೋಗ್ಬಿಡೋಣ ಮನೆಗೆ ಅಂತಂದು ನಾವು ವಾಪಸ್ ಆದ್ವಿ. ನೋಡ್ರಿ, ಈಗ ಫೋಟೋ ಸೆಷನ್ ಎಲ್ಲ ಮುಗಿಸ್ತಾರ. ಮುಗಿಸಿದ ತಕ್ಷಣ ಅವ್ರಿಗೆ ಗಿಫ್ಟ್ ಕೊಡಕ್ಕೆ ರೆಡಿ ಮಾಡ್ತಾರೆ. ಏನೋ ಹೇಳ್ರಿ, ಮತ್ತು ಇದೊಂದು ಮಾತ್ರ ನನಗೆ ಭಾಳ ಖುಷಿ ಆತು, ಅವ್ರ ಮಕ್ಳಿಗೆ ಈ ಥರ ಒಂದು ಅರೇಂಜ್ ಮಾಡಿದ್ದು. ಏನಾದ್ರು ಸ್ಕೂಲ್ ವತಿಯಿಂದನೋ ಅಥವಾ ಟೀಚರ್ ಕಡೆಯಿಂದನೋ ನನಗೂ ಅಷ್ಟು ಗೊತ್ತಿಲ್ಲ. ಮೇ ಬಿ ನಾನು ಅವ್ರ ಕ್ಲಾಸ್ ಟೀಚರ್ ಕಡೆಯಿಂದ ಅಂತ ಅನ್ಕೋತೀನಿ. ಯಾಕಂದ್ರೆ ಕೆಲವೊಂದು ಡಾನ್ಸ್ನಾಗ ಕೊಡಲಿಲ್ಲ ಅವರು, ಈ ಡಾನ್ಸಿಗೆ ಕೊಟ್ಟರು. ಅದೇನು ಸ್ಕೂಲ್ ವತಿಯಿಂದ ಏನೋ ಅದು ನನಗೂ ಸ್ವಲ್ಪ ಡೌಟ್ ಐತಿ, ನೋಡೋಣ. ಅದೇನಾರ ಕ್ಲಿಯರ್ ಆತಂದ್ರೆ ನಾನು ಆ ವಿಷಯ ನಿಮಗೆ ಕ್ಲಾರಿಫೈ ಮಾಡೋಕೆ ಇಷ್ಟಪಡ್ತೀನಿ. ಮಕ್ಕಳಿಗೆಲ್ಲ ಸ್ಟೇಜ್ ಮೇಲೆ ಫೋಟೋ ಸೆಷನ್ ಮುಗಿಸಿ ಗಿಫ್ಟ್ ಕೊಟ್ಟು ಅವ್ರಿಗೆಲ್ಲ ಚೆನ್ನಾಗಿ ನಗ್ತಾ ಬೀಳ್ಕೊಡಾಕತ್ತಾರ. ಮಕ್ಕಳೆಲ್ಲ ಅಂತೂ ಫುಲ್ ಖುಷಿಯಾಗ್ಬಿಟ್ರೆ. ಕೇಳಿರಿ ಗಿಫ್ಟ್ ಸಿಗ್ತೈತಿ, ಈ ಥರ ಎಲ್ಲ ಸಿಗ್ತೈತಿ ಅಂದ್ರೆ ಅವ್ರಿಗೆ ಕೇಳಿರಿ. ಎಲ್ಲರೂ ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳೋದು, ನಗುದು, ನಂಗೆ ಅದು ಬಾರ್ಬಿ ಬಂದೈತಿ, ಇದು ಬಂದೈತಿ ಅಂತಂದು. ನಮ್ಮ ಸಾನ್ವಿಗರ ಬಾರ್ಬಿ ಬಂದ್ಬಿಟ್ಟಿತ್ತು. ಆಕಿಗೆ ಬಾರ್ಬಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದ ರೈಟಿಂಗ್ ಪ್ಯಾಡ ಬಂದೈತಿ, ಅದನ್ನು ತೊಗೊಂಡು ಈಗ ನನ್ನ ಕಡೆ ಖುಷಿಯಾಗಿ ಓಡಿ ಬರ್ತಾಳೆ. ನೋಡ್ತಿರ್ಬೋದು ನೀನು, ಎಷ್ಟು ಖುಷಿ ಆಗೈತೆ ಅಂದ್ರೆ ಆಕಿಗೆ ಅಷ್ಟು ಖುಷಿ ಆಗೈತ್ರಿ. ನನಗೆ ಸಿಕ್ತು, ನನಗೆ ಸಿಕ್ತು ಅಂತಂದು. ನನಗೂ ಅಷ್ಟೇ ಭಾಳ ಖುಷಿ ಆತ್ರಿ ಅವ್ರದ್ದೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ನೋಡಿ. ನೋಡ್ರಿ ಆಕಿನ ಮುಖ ಹೆಂಗೈತಿ.
Hi.
Jamun ಸಿಕ್ಕೈತಿ, ರೋಡ್ನಾಗ ನಿಂತ್ಕೊಂಡು ತಿನ್ನತ್ತಾರ ನೋಡಿ.
I have got Barbie bag.
Super, ಚಲೋ. ನೋಡಿದ್ರಲ್ಲ ಇವತ್ತಿನ ದಿನ ಯಾವ ರೀತಿ ಕಳೀತಂತ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ಲಿಕತ್ತೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ, ಶೇರ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Bye, good night.